ಮಂಡ್ಯ ನಗರದ ಶಂಕರಪುರ ಬಡಾವಣೆಯಲ್ಲಿರುವ ಶ್ರೀ ಆದಿಚುಂಚನಗಿರಿ ಶಾಖಾಮಠದ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಮತ್ತು ಪಾರ್ವತಿ ಅಮ್ಮನವರ ಪರಿವಾರ ದೇವತೆಗಳ ದೇವಾಲಯದ ಆವರಣದಲ್ಲಿ ಶರನ್ನವರಾತ್ರಿಯ ಪ್ರಯುಕ್ತ ಒಟ್ಟು 12 ದಿವಸಗಳ ಕಾಲ ಶ್ರೀ ಪಾರ್ವತಿ ಅಮ್ಮನವರ ದೇವರ ವಿಗ್ರಹಕ್ಕೆ ವಿವಿಧ ಬಗೆಯ ಅಲಂಕಾರ ಹಾಗೂ ಪೂಜಾ ಸಮಾರಂಭವು ಶಾಖಾಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು.
ನಿತ್ಯಾಯೈ ನಮಃ. ಓಂ ಸುಧಾಯೈ ನಮಃ. ಓಂ ಧಾರಿಣ್ಯೈ ನಮಃ. ಓಂ ಕಮಲಾಯೈ ನಮಃ. ಕಾಂತಾಯೈ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಸಂಭಾವ್ಯೈ ನಮಃ. ಓಂ ಅನುಗ್ರಹಪ್ರದಾಯೈ ನಮಃ. ಓಂ ನಮಃ. ಓಂ ಅನಘಾಯೈ ನಮಃ.
ಸ್ವಾಮೀಜಿಗಳು ಪೂಜೆಯನ್ನು ಸಲ್ಲಿಸಿ ನಂತರ ಮಾತನಾಡಿ, ಎಂದಿನಂತೆ ಪ್ರತಿ ವರ್ಷವೂ ಸಹ ಸತತವಾಗಿ ಹಲವಾರು ವರ್ಷಗಳಿಂದ ಪೂಜೆಯನ್ನು ಸಲ್ಲಿಸಿಕೊಂಡು ಬರುತ್ತಿದ್ದು, ನಾಡಿನ ಜನತೆಗೆ ಭಗವಂತನ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆಯನ್ನು ಮಾಡೋಣ ಎಂದು ತಿಳಿಸಿದರು. ಪ್ರತಿ ದಿವಸ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಜೊತೆಗೆ ಪ್ರತಿ ದಿವಸ ಸುಗಮ ಸಂಗೀತ, ಭಕ್ತಿಗೀತೆ ಕಾರ್ಯಕ್ರಮ, ದೇವಿ ಪುರಾಣ ಪಠನ ಕಾರ್ಯಕ್ರಮಗಳು ಜರುಗಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಹಾರೈಸಿದರು.
ಆದಿಚುಂಚನಗಿರಿ ಶಾಖಾ ಮಠ ಶಂಕರಮಠದಲ್ಲಿ ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವ ಇವತ್ತು ಪ್ರಾರಂಭ ಆಗ್ತಾ ಇದೆ. ಪ್ರಥಮ ದಿನ ಇವತ್ತು ದೇವರಿಗೆ ಬೆಳಗ್ಗಿನಿಂದಲೇ ಪೂಜೆ ಪುನಸ್ಕಾರ ಎಲ್ಲ ನಡೆದಿದೆ. ಸಾಯಂಕಾಲ ಭಜನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಮತ್ತು ಶರನ್ನವರಾತ್ರಿ ಉತ್ಸವವಾಗಿ ಈಗ ಉತ್ಸವ ಪೂಜಾದಿಗಳು ಕ್ರಮವಾಗಿ ಎಲ್ಲ ನಡೆದು ಬಂದಿದೆ. ಈ ಭಗವಂತ ಈ ನಾಡಿನ ಎಲ್ಲ ಸತ್ಪ್ರಜೆಗಳಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿ.
ಪೂಜಾ ಕಾರ್ಯಕ್ರಮದ ನಂತರ ಎಂಎಚ್ ಚಂದ್ರುರವರಿಂದ ಭಜನಾ ಕಾರ್ಯಕ್ರಮವು ಜರುಗಿತು. ತದನಂತರ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ನೆಹರು ನಗರ ಬಡಾವಣೆಯ ಶ್ರೀರಾಮ್ ಸೇವಾ ಸಮಿತಿಯ ಅಧ್ಯಕ್ಷರಾದ ಬಿಟಿ ಜಯರಾಮ್, ಬಿಸಿ ರತ್ನ, ಮಿಮ್ಸ್ನ ವೈದ್ಯರಾದ ಡಾಕ್ಟರ್ ಜಾಹ್ನವಿ ಕೀರ್ತಿ, ದೇವಾಲಯದ ಪ್ರಧಾನ ಅರ್ಚಕರುಗಳಾದ ಮಂಜುನಾಥ ಪ್ರಭು, ವಿಶ್ವಮಾನವ ಕ್ಷೇತ್ರದ ಯೋಗ ಶಿಕ್ಷಕರಾದ ಮಂಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು.